ಗ್ಯಾಂಗ್ ರೌಡಿಯಿಂದ ಸರಣಿ ಅಪಘಾತ ಪ್ರಕರಣ ನಡೆದಿದೆ. ಪೊಲೀಸರ ಕೈಯಿಂದ ಎಸ್ಕೇಪ್ ವೇಳೆ ಈ ಒಂದು ಸರಣಿ ಅಪಘಾತ ನಡೆದಿದೆ. ಈ ಘಟನೆ ಬಗ್ಗೆ manipal ಠಾಣೆಯಲ್ಲಿ ಕೇಸು ದಾಖಲಾಗಿದೆ. ನೆಲಮಂಗಲ ಗ್ರಾಮಾಂತರ ಠಾಣೆಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಆರೋಪಿಯ ಬೆನ್ನತ್ತಿ ಬಂದಿದ್ದರು. ಯುವತಿ ಜೊತೆ ಇದ್ದ ಇಸಾಕ್ ಪರಾರಿಯಾಗಲು ಯತ್ನಿಸಿದ್ದಾನೆ. ಈ ವೇಳೆ ಸಾರ್ವಜನಿಕರ ಮತ್ತು ಪೊಲೀಸರ ವಾಹನಗಳು ಜಖಮಾಗಿವೆ. ಸರಣಿ ಅಪಘಾತ ಸಂದರ್ಭದಲ್ಲಿ ಇಸಾಕ್ ಮತ್ತು ಯುವತಿ ತಲೆಮರೆಸಿಕೊಂಡಿದ್ದಾರೆ. ಅಪಘಾತದಲ್ಲಿ ಇಸಾಕ್ನ ಕಾರು ಪಂಕ್ಚರ್ ಆಗಿದೆ. ಆರೋಪಿಯ ಬಂಧನಕ್ಕೆ ವಿಶೇಷ ತಂಡಗಳ ರಚನೆ ಮಾಡಲಾಗಿದ್ದು, ಇದೀಗ ಬಂದ ಮಾಹಿತಿಯಂತೆ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ ಎನ್ನುವ ಮಾಹಿತಿಗಳು ಲಭ್ಯವಾಗಿವೆ. ಇನ್ನು ಈ ಬಗ್ಗೆ ಉಡುಪಿ ಎಸ್ಪಿ ಡಾಕ್ಟರ್ ಅರುಣ್ ಕುಮಾರ್ ಹೇಳಿಕೆಯನ್ನ ನೀಡಿದ್ದಾರೆ.
ಡ್ಯಾಮೇಜ್ ಆಗಿದೆ. ಅದರಲ್ಲಿ ಟೈರ್ ಪಂಚರ್ ಆಗಿರೋದ್ರಿಂದ ಗಾಡಿಯನ್ನು ಅಲ್ಲೇನೆ ಬಿಟ್ಟು ಅವರು ಆ ಲೇಡಿ ಫ್ರೆಂಡು ಕೆಳಗೆ ಇಳಿದು ಸ್ವಲ್ಪ ದೂರ ಅಬ್ಸ್ಕಾಂಡ್ ಆಗಿದ್ದಾರೆ. ಇದರ ಸಲುವಾಗಿ manipal ಪೊಲೀಸ್ ಸ್ಟೇಷನಲ್ಲಿ ಕ್ರೈಮ್ ನಂಬರ್ 35/25 under section 134, 105 ಮತ್ತು 35 BNS ನಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಇದರ ನಂತರ ಮತ್ತೆ ಪೊಲೀಸ್ ವೆರಿಫೈ ಮಾಡಿ ಇದರಲ್ಲಿ ಸಸ್ಪೆಕ್ಟ್ ಆಗಿರುವ ಆ ಲೇಡಿಯನ್ನು ಮಾತ್ರ ಈಗ ಪೊಲೀಸ್ ವಶದಲ್ಲಿ ಇಟ್ಕೊಂಡು.